ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ನಮ್ಮ ಹಮಾಲಿಯ ಒಂದು ಪ್ರೋಗ್ರಾಮ್ ಏನಂದರೆ, ನಮ್ಮ ಕಷ್ಟಕ್ಕೆ ಫಲ ಬೇಕು ಅಂತೇಳಿ ಎಲ್ಲ ಮಂಡಿ ಮಾಲೀಕರನ್ನು ಬಂದು ಕೇಳಿದ ತಕ್ಷಣ ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ, ನಿಮ್ಮನ್ನು ನಮ್ಮ ಅಣ್ಣ ತಮ್ಮಂದರಾಗಿ ನೋಡ್ಕೊತೀವಿ, ನಮ್ಮ ಮಾರ್ಕೆಟ್ನಲ್ಲಿ ಯಾರೇ ಆದ್ರೂ ನಮ್ಮ ಸ್ವಂತ ಅಣ್ಣ ತಮ್ಮಂದ ಥರ ನೋಡ್ಕೊತೀವಿ ಅಂತೇಳಿ ಅವ್ರಿಗೆ ಅದೇ ಥರ ಅವ್ರಿಗೆ ಅದೇ ಥರ ನಾವು ಮಂಡಿ ಮಾಲೀಕರು ಹಾಗೂ ಇದಕ್ಕೆ ಒಂದು ಸಾಥ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಯಾವಾಗಲೂ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಮಾರ್ಕೆಟ್ನ ಅಧ್ಯಕ್ಷರಾದ ಕೆ ಎಸ್ ವೆಂಕಟರಮಣವರು, ಅದೇ ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದ ಪಿ ಟಿ ಆರ್ ರಾಜಣ್ಣ ಅವರು ಮತ್ತು ನಮ್ಮ ಖಜಾನ್ಸಿಯಾದ ಎಸ್ ಎಲ್ ಎಸ್ ಸೀನಣ್ಣವರು, ನಮ್ಮ ಕಾರ್ಯದರ್ಶಿಯಾದ ಕೆ ಎಸ್ ಪಿ ಪ್ರಭಾಕರ್ ಅವರು ಮತ್ತು ಸಿ ಎಂ ಅವರು ಮತ್ತು ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಎಲ್ಲ ಮಂಡಿ ಮಾಲೀಕರ ಸಹಾಯದಿಂದ ಅವರಿಗೆ ಒಂದು ಅವರು ಒಂದು ಕೂಲಿ ಕಾರ್ಮಿಕರಿಗೆ ಒಂದು ಒಳ್ಳೆಯ ಒಂದು ಅವರಿಗೆ ಯಾವುದೇ ತರ ಕಷ್ಟ ಇಲ್ದಿರ ನೋಡ್ಕೋಬೇಕಂತೇಳಿ ನಾವೆಲ್ಲರೂ ಮಂಡಿ ಮಾಲೀಕರು ಎಲ್ಲರ ಸಹಾಯದಿಂದ ಅವರಿಗೆ ನಿನ್ನೆ ಒಂದು ಮಾ ಅಸೋಸಿಯೇಷನ್ ಮೀಟಿಂಗ್ ಅಲ್ಲಿ ಬಂದು ಕೇಳಿದಾಗ ನಮ್ಮ ಹಿರಿಯರು ಒಬ್ಬರು ಇಬ್ರು ಇಲ್ದಿರೋದಕ್ಕೆ ಬೆಳಗ್ಗೆ ನಿಂತು ನಾವೆಲ್ಲರೂ ಮಾತಾಡ್ಕೊಂಡು ನಿಮ್ಗೆ ಹೇಳ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಇವತ್ತು ಎಲ್ಲರೂ ಬಂದು ಅವ್ರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕಾರ್ಮಿಕರಿಗೆ ಯಾವ್ದನ್ನ ಅಪಘಾತ ಆದ್ರೂ ನಮ್ಮ ಅಸೋಸಿಯೇಷನ್ ಹಾಸ್ಪಿಟಲ್ ತೋರ್ಸೋದಾಗ್ಲಿ, ಅವ್ರ ಮನೆಯಲ್ಲಿ ಏನಾರ ಪ್ರಾಬ್ಲಮ್ ನೋಡೋದಾಗ್ಲಿ, ಮತ್ತು ಎಜುಕೇಶನ್ ಆಗ್ಲಿ, ಮತ್ತು ಅವ್ರಿಗೆ ಒಂದು ಹಾಸ್ಪಿಟಲ್ ಆಗ್ಲಿ, ಒಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ದ ನಮ್ಮ ಅಸೋಸಿಯೇಷನ್ ಅವ್ರ ಜೊತೆಲಿ ಇದ್ದೀವಿ. ನಾವು ಕಾರ್ಮಿಕರು ನಮ್ಮ ಜೊತೆಲಿ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ಪ್ರಾಬ್ಲಮ್ ಮಾಡ್ತೀರಾ, ಯಾವ್ದನ್ನ ಪ್ರಾಬ್ಲಮ್ ಆದ ತಕ್ಷಣ ನಾವು ಸ್ಪಂದಿಸಿ ಅವ್ರಿಗೆ ಬೇಗ ಬೇಕಾದಷ್ಟು ನಾವು ಏನೋ ಸಹಾಯ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡು ಒಳ್ಳೆ ಹೆಸರು ನಮ್ಮ ಅಸೋಸಿಯೇಷನ್ ನಡೀತಾ ಇದೆ. ಆ ಅಸೋಸಿಯೇಷನ್ ನಾವು ಹಿಂಗೆ ಮುಂದೆ ಓಡಿಸ್ಬೇಕಂದ್ರೆ ಎಲ್ಲರನ್ನೂ ಜೊತೆಲಿ ಇಡ್ಸ್ಕೋಬೇಕು, ನಮ್ಮ ಕಾರ್ಮಿಕರನ್ನ ಜೊತೆಲಿ ಇಡ್ಸ್ಬೇಕು. ಅವ್ರು ಚೆನ್ನಾಗಿದ್ರೆ, ಯಾಕಂದ್ರೆ ಅವ್ರು ನೈಟ್ ಅಂಡ್ ಡೇ ಅಲ್ಲಿ ಇರ್ತಾರೆ, ಅವ್ರಿಗೆ ಸಹ ಏನ್ ಬೇಕು ಅಂತ ನಾವು ನೋಡ್ಬೇಕು. ಅದೇ ತರ ನೀವು ನಮ್ಮ ಕಾರ್ಮಿಕರ ಗಮನ ಕೊಡ್ತೀನಿ. ಯಾಕಂದ್ರೆ ನಮ್ಮ ರೈತರು ಬರ್ತಾ ಇರ್ತಾರೆ, ಅದು ಯಾವುದೇ ತರ ನೀವು ತೊಂದರೆ ಕೊಡಬಾರ್ದು. ಅವ್ರು ಟೊಮಾಟೊ ಹಾಕೊಂಡ್ಬಂದಾಗ ನೀವು ಇಳಿಸ್ಬೇಕು, ಅವ್ರಿಗೊಂದು ಮರ್ಯಾದೆ ಕೊಡಬೇಕು. ಯಾಕಂದ್ರೆ ನಾವೆಲ್ಲರೂ ಇರ್ಬೇಕು ಅಂದ್ರೆ ರೈತರಿದ್ದೇನೆ, ರೈತರು ಟೊಮಾಟೊ ಹಾಕೊಂಡ್ಬಂದ್ರೆ ನೀವು ಇರೋದು, ನಾವು ಇರೋದು, ಎಲ್ಲರೂ ಇರೋದು. ಅದಕ್ಕೋಸ್ಕರ ನೀವು ಯಾವುದೇ ಒಂದು ರೈತರಿಗೆ ಪ್ರಾಬ್ಲಮ್ ಕೊಡಬಾರ್ದು. ಪ್ರಾಬ್ಲಮ್ ಕೊಟ್ಟಾಗ ನಮ್ಮ ಅಸೋಸಿಯೇಷನ್ ಅಲ್ಲಿ ನಿಮ್ಮ ಕರೆಸಿ ಅದಕ್ಕೆ ಒಂದು ಒಂದು ಇದು ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ. ನಿಮ್ಮಿಂದ ಯಾವುದೇ ಯಾವುದೇ ಒಂದು ರೈತರಿಗೆ ತೊಂದರೆ ಆಗಬಾರ್ದು. ನೀವು ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ರಿ. ನಮ್ಮ ವ್ಯಾಪಾರಸ್ಥರಲ್ಲ, ನಮ್ಮ ವ್ಯಾಪಾರಸ್ಥರು ಮತ್ತು ಮಂಡಿ ಮಾಲೀಕರು ಏನ್ ಹೇಳಿದ್ರೆ ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಮುಂದಿನ ತಿಂಗಳು ನಿಮ್ಗೆ ಇದೇ ತರ ಸಹಾಯ ಇರುತ್ತೆ. ನೀವು ಯಾವಾಗಲೂ ನೀವು ಈ ತರ ಇದ್ರೆ ನಾವು ಯಾವಾಗ ನಿಮ್ ಜೊತೆಯಲ್ಲಿ ಇರ್ತೀವಿ. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇದ್ರೆ ನಾವು ನಮ್ಮ ಕಮಿಟಿ ಇದೆ, ಕಮಿಟಿಯಲ್ಲಿ ಒಂದು ಐದು ಮೆಂಬರ್ಸ್ ಇದ್ದಾರೆ, ಅವರು ತೀರ್ಮಾನ ತಗೊಂತಾರೆ. ಎಲ್ಲ ಮಂಡಿ ಮಾಲೀಕರು ಸೇರ್ಕೊಂಡು ನಿಮ್ಗೆ ಯಾವುದೇ ಪ್ರಾಬ್ಲಮ್ ಅಂದ್ರೆ ನಾವು ಜೊತೆಯಲ್ಲಿದ್ದು ನಿಮ್ಗೆ ನಿಮ್ ನಿಂತು ನಿಂತ್ಕೊಂಡು ಮಾಡ್ತೀವಿ. ನೀವು ಈಗ ಮಾರ್ಕೆಟ್ ಅಲ್ಲಿ ಈ ತರ ನಾವು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ಒಳ್ಳೆ ಕೆಲಸ ಆಗ್ತದೆ. ನೀವು ಕೇಳಿದ ತಕ್ಷಣ ನಾವು ಸ್ಪಂದಿದ್ದೀವಿ. ನಿಮ್ಗೆ ಇನ್ನೂ ನಮ್ಗೆ ಜಾಸ್ತಿ ಬೇಕು ಇನ್ನ ಅಮೌಂಟ್ ಅಂದಾಗ ನಾವೆಲ್ಲರೂ ಸೇರಿ ಇವತ್ತು ನಿಮ್ಗೆ ಒಂದು ಸೂಚನೆ ಕೊಡ್ತಾ ಇದ್ದೀವಿ. ನೀವು ಮುಂದಿನ ದಿನಗಳಲ್ಲಿ ಇದೇ ತರ ನೋಡಿದ್ರೆ ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇರ್ತೀವಿ ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಮಾಲೀಕರಿಗೆ ಸುಸ್ವಾಗತ, ಆಧಾರದ ಸುಸ್ವಾಗತ. ಏನು ಅಂದರೆ ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ ಎಲ್ಲ ಮಂಡಿ ಮಾಲೀಕರು ಸೇರಿ ನಮಗೆ ಈ ಥರ ಒಂದು ರೂಪಾಯಿ ಸಾಕಾಯ್ತಿಲ್ಲ ಅಣ್ಣ, ದಿನನಿತ್ಯದ ಭತ್ಯೆಗಳೆಲ್ಲ ಜಾಸ್ತಿ ಆಗವೆ ಅಂತ ಹೇಳಿದಾಗ ಆಯಿತು ನಾವಿದ್ದೀವಿ, ನಾವು ಮಾಡ್ತೀವಿ ಅಂತ ಏನು ಹೇಳ್ದೇನೆ ಆಯಿತು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗೆ ಅವ್ರು ಹೇಳ್ದಂಗೆ ನಾವು ಗಾಡಿಗಳ ಮೇಲೆ ಆಗಲಿ ನೈಟ್ ಕುಡ್ದಾಗ ಅವ್ರ ಮೇಲೆ ಜಗಳ ಆಡೋದು ಅದು ಇದು ಏನು ಮಾಡಬಾರ್ದು, ಕರೆಕ್ಟಾಗಿ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಅದೇ ಥರ ನಾವು ನಡ್ಕೊತೀವಿ, ನಡ್ಕೊಂಡು ಏನೇ ಆಗಲಿ ತೊಂದರೆ ಆಗದಿರ ನಾವು ನಡ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ಅಲ್ದಿರ ನಮ್ಗೆ ಏನೇ ಆಗಲಿ ಮಾರ್ಕೆಟಲ್ಲಿ ಯಾರಾದರೂ ತೀರೋಗ್ಲಿ, ಆಕ್ಸಿಡೆಂಟ್ ಆಗಲಿ, ಇನ್ನೊಂದು ಇನ್ನೊಂದು ಏನೇ ಆಗಲಿ ಈ ಥರ ನಮ್ಗೆ ಸಮಸ್ಯೆ ಇದೆ ಅಂತ ಹೇಳಿದಾಗ ಎಲ್ಲ ಟೊಮಾಟೊ ಮಂಡಿ ಮಾಲೀಕರು ಸೇರಿ ನಮಗೆ ಸ್ಪಂದಿಸ್ತಾರೆ. ಸ್ಪಂದಿಸ್ಬಿಟ್ಟು ನಮ್ಗೆ ಏನೇ ಇದಾಗಲಿ ನಮ್ಗೆ ಸಹಾಯ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿ ಮಾಡ್ತಾನೂ ಇದ್ದಾರೆ. ಇವತ್ತು ನಾವು ಕೇಳಿದಾಗ ಇಲ್ಲ ಅಂದಿರ ಹೇಳಿದ್ದಾರೆ, ಹೇಳಿ ಮಾಡಿದ್ದಾರೆ, ಅಷ್ಟು ಮಾತ್ರ.